ನೋಡಿ ಸ್ನೇಹಿತರೆ, ನಾನು ಮಡಿಕೇರಿಯಲ್ಲೂ ಇಲ್ಲ, ಕೊಡೈಕೆನಾಲೂ ಇಲ್ಲ, ತಮಿಳ್ನಾಡಲ್ಲೂ ಇಲ್ಲ, ಚಿಕ್ಕಮಗಳೂರು ಇಲ್ಲ. ನಾನಿರೋದು ವಿಯೆಟ್ನಾಂ. ವಿಯೆಟ್ನಾಂ ಹೋಚಿಮನ್ ಸಿಟಿಯಿಂದ ಒಂದು 250 ಕಿಲೋಮೀಟರ್ ದೂರ ಇದ್ದೀನಿ. ಇಲ್ಲೊಂದು ಬಟರ್ ಫ್ರೂಟ್ ತೋಟಕ್ಕೆ ಬಂದಿದ್ದೀನಿ. ಇವ್ರು ಏನಕ್ಕೆ ಬಂದೆ ಅಂದರೆ, ನಾನು ಇವರು ಒಂದು ಹೊಸ ವೆರೈಟಿ ಹಾಕಿದ್ದಾರೆ ಬಟರ್ ಫ್ರೂಟು. ಆ ಹೊಸ ವೆರೈಟಿ ನೋಡೋಕೆ ಬಂದೆ. VR sweet 1 ಅಂತೇಳಿ. ಅದು ನಾನು ತಿಂದಿದ್ದೀನಿ. ಅದ್ರ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ನಿಮಗೆ ಎಲ್ಲ ಕಟ್ ಮಾಡೆಲ್ಲ ತೋರಿಸ್ತೀನಿ. ನೋಡಿ ಬೂತ್ 7 ನೋಡಿ ಎಷ್ಟು ಚೆನ್ನಾಗಿ ಇಳುವರಿ ಬಂದಿದೆ. ಅಲ್ಲಿ 034 ಇದೆ. ಆದರೂ ಈ ರೈತರು ಬಂದ್ಬಿಟ್ಟು ಇಲ್ಲಿನ ಹೊಸದೊಂದು ವೆರೈಟಿ VR sweet 1 ಹಾಕಿದ್ದಾರೆ. ಯಾಕೆ ನೋಡಿ, ಇಲ್ಲಿ ಯಾವ ಥರ ಅಡಾಪ್ಟ್ ಆಗ್ತಾರೆ ನಮಗೆ ಇಲ್ಲಿನ ವಿಯೆಟ್ನಾಮಿ ಫಾರ್ಮರ್ಸ್ ಅಂದರೆ, ಯಾವುದು ಹೊಸ ಟೆಕ್ನಾಲಜಿ ಬರುತ್ತೋ ಅದನ್ನು ಇಮಿಡಿಯೇಟ್ ಅಡಾಪ್ಟ್ ಮಾಡ್ತಾರೆ. ಇದು ಒಳ್ಳೆ ವೆರೈಟಿ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಇದಕ್ಕಿಂತ ಒಳ್ಳೆ ವೆರೈಟಿ ಬಂದಾಗ ಯಾಕೆ ಟ್ರೈ ಮಾಡಬಾರ್ದು? ನೋಡಿ ಸ್ನೇಹಿತರೆ, ಎಷ್ಟು ಇಳುವರಿ ಬಂದಿದೆ. ಇದು ಕರೆಕ್ಟಾಗಿ ವ್ಯಾಲ್ಯೂ ಅಡಿಷನ್ ಮಾಡಿ ಅಥವಾ ಒಳ್ಳೆ ಮಾರ್ಕೆಟ್ ಏನಾರು ಹಿಡಿದು ಕೊಟ್ಟರೆ ಒಬ್ಬ ರೈತನ ಬಾಳೆ ಬಂಗಾರ ಆಗುತ್ತೆ. ನೋಡಿ, ಎಲೆನೇ ರೆಂಬೆನೇ ಬೆಂಡಾಗ್ಬಿಟ್ಟಿದೆ, ಅಷ್ಟಿಡಿದೆ ಅದು. ರೆಂಬೆನೇ ತಡಿಯೋಕ್ಕಾಗ್ದಲ್ಲ, ರೆಂಬೆನೇ ಕೆಳಗೆ ಬಂದಿದೆ ಹಣ್ಣಿನ ತೂಕಕ್ಕೆ. ನೋಡಿ ಈ ಥರ ಇದೆ. VR sweet first ಇದಕ್ಕಿಂತ ಒಳ್ಳೆ ವೆರೈಟಿ. ಇವು ಆಲ್ರೆಡಿ ಇದೆ ತುಂಬ ಗಿಡಗಳು, ಒಂದು 500 ಗಿಡ ಇದೆ. ಮತ್ತೊಂದು 106 ಗಿಡ ಮತ್ತೆ ತಂದು ಹಾಕಿದ್ದಾರೆ. VR sweet first flowering ಆಗಿದೆ ದೇವ್ರ ದಯದಿಂದ. ನೆಕ್ಸ್ಟ್ ವಿಸಿಟ್ ಅಲ್ಲಿ ಖಂಡಿತ ನಾವು ಫ್ರೂಟ್ ತೋರಿಸೇ ತೋರಿಸ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಬಟರ್ ಫ್ರೂಟ್ ಸುಮಾರು ವೆರೈಟೀಸ್ ಇದೆ. ನಾವು ವಿಯೆಟ್ನಾಮಿಂದ VR sweet first ಅಂತ ಒಂದು ವೆರೈಟಿ ತಂದಿದ್ದೀವಿ. ಇದ್ರದ್ದು ಇಂಪಾರ್ಟೆನ್ಸ್ ಹೇಳ್ತೀನಿ ಕೇಳಿ. ಇದ್ರದ್ದು ಡಾರ್ಕ್ ಪರ್ಪಲ್ ಇದೆ, ರಫ್ ಸ್ಕಿನ್ ಇದೆ. ಆಮೇಲೆ ಇದ್ರದ್ದು ಏನು ಪಲ್ಪ್ ಕಂಟೆಂಟ್ ಇದೆಯಲ್ಲ ಸ್ನೇಹಿತರೆ, 84%. ಇದ್ರದ್ದು ಸಿಪ್ಪೆ ಇಷ್ಟು ತೆಳು ಅಂದರೆ ನೀವು ಯೋಚನೆ ಮಾಡೋಕ್ಕಾಗಲ್ಲ, ಸಿಪ್ಪೆ ಇದೆಯಲ್ಲ ಗೊತ್ತಾಗಲ್ಲ. ಆ ಕಲರಲ್ಲಿ ಮಾತ್ರ ನಾವು ಸಿಪ್ಪೆ ಕಂಡುಹಿಡಿಬೋದು. ಬರೀ ಬೀಜ ಬಂದ್ಬಿಟ್ಟು ನಿಮಗೆ 10ರಿಂದ 16%, 15% ಅಷ್ಟೇ ಬೀಜ. ಇದ್ರ ಟೇಸ್ಟ್ ಇದೆಯಲ್ಲ ಒಂಥರ ನಿಮಗೆ ಆ ಸ್ವೀಟ್ನೆಸ್ಸು ಯಾವ ಥರ ಇದೆ ಅಂದರೆ ನಿಮಗೆ ತುಂಬ ಓವರ್ ಸ್ವೀಟ್ ಇಲ್ಲ. ಇದನ್ನೇನಾರ ಈ ಪಲ್ಪ್ನ ನಾವು ಕರೆಕ್ಟಾಗಿ ನಾವು ಮಿಲ್ಕ್ ಶೇಕ್ ಅಥವಾ ಐಸ್ ಕ್ರೀಮ್ ಯಾವುದಕ್ಕಾರ ನಾವು ಮಿಕ್ಸ್ ಮಾಡ್ಕೊಂಡು ನಮಗೆ ಬೇಕಾಗಿರೋ ಫ್ಲೇವರ್ ಹಾಕೊಂಡು ನಾವು ಸವಿದ್ರೆ ಇದ್ರ ರುಚಿನೇ ಬೇರೆ. ಆಮೇಲೆ ಇದು ಇನ್ನೊಂದು ಏನಂದರೆ ಆಯಿಲ್ ಕಂಟೆಂಟ್. ನೋಡಿ, ನೀವು ಎಷ್ಟು ಚೆನ್ನಾಗಿ ಫೀಲ್ ಆಗ್ತೀರಾ ಅಂದರೆ ನಿಮ್ಮ ಕೈಗೆ ಹಾಕೊಂಡ ತಕ್ಷಣ ಗೊತ್ತಾಗುತ್ತೆ. ಆಯಿಲ್ ನೋಡಿ, ನೋಡಿ ಸ್ನೇಹಿತರೆ, ಇಲ್ಲಿ ಹಾಂ ಇಂಥ ಆಯಿಲ್ ಇದೆ ಅಂದಿರಲ್ಲಿ ನೋಡಿ, ಈ ನನಗೆ ಫೀಲ್ ಆಗ್ತಿದೆ ಆ್ಯಕ್ಚುಲಿ. ನಿಮ್ಮ ಸ್ಕಿನ್ನೇ ಚೆನ್ನಾಗಾಗ್ಬಿಡುತ್ತೆ ಇದು ಹಾಕೊಂಡ್ರೆ. ನಿಮ್ಮ ಕಣ್ಣಿಗೆ ಒಳ್ಳೇದು, ನಿಮ್ಮ ಹೇರ್ಸಿಗೆ ಒಳ್ಳೇದು, ವಿಟಮಿನ್ ಇದೆ, ಆಮೇಲೆ ಕ್ಯಾರೋಟಿನ್ ಇದೆ, ಆಮೇಲೆ ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಪೊಟ್ಯಾಶ್ ಇದೆ, ನಿಮಗೆ ಮಿನರಲ್ಸು ವೆರಿ ರಿಚ್. ನೋಡಿ, ಯಾರ್ಯಾರು ಬಟರ್ ಫ್ರೂಟ್ ಬೆಳಿತಿದ್ದೀರಾ, ಬೆಳಿಬೇಕು ಅಂತಿದ್ದೀರಾ, ನೋಡಿ ನಂದೊಂದು ರಿಕ್ವೆಸ್ಟು, ಎರಡೆರಡು ಗಿಡನಾರು ಹಾಕಿದ್ದು ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನಾನು ಎಲ್ಲ ಥರ ಹಣ್ಣು ತಿಂದಿದ್ದೀನಿ, ಈ ಬಟರ್ ಫ್ರೂಟೇ ವಿಭಿನ್ನ, ನೀವು ಯಾವುದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ ಸರ್. ಇವತ್ತು ನೋಡಿ ಅಮೇರಿಕಾದಲ್ಲಿ ಹೇಳ್ತಾರೆ it is almost equal to mother milk ಅಂತ. ನೋಡಿ, ತಾಯಿ ಹಾಲಿಗಿನ್ನ ಯಾವುದೂ ಶ್ರೇಷ್ಠ ಅಲ್ಲ. ಆದರೂ ಕೆಲವೊಂದು ನ್ಯೂಟ್ರಿಯೆಂಟ್ ರಿಚ್ ಇರೋ ಅಂತ ಫ್ರೂಟ್ ಅಂದರೆ ಬಟರ್ ಫ್ರೂಟ್. ಅದರಲ್ಲೂ ಒಂದು ಹೆಜ್ಜೆ ಮುಂದಿದೆ ಈ VR sweet butterfruit. ಒಂದು ಗಿಡ ನೂರಾರು ಕಾಯಿ ಬಿಡುತ್ತೆ. ನಾವು ತೂಕದ ಲೆಕ್ಕನೇ ಬೇಡ, ಇದು ಒಂದು ಅರ್ಧ ಕೆಜಿ ಮೇಲಿರೋದ್ರಿಂದ 20 ರೂಪಾಯಿ 30 ರೂಪಾಯಿಗೆ ಮಾರಿ ಸರ್ ಸಾಕು. 100 ಹಣ್ಣಂದ್ರೆ ಎಷ್ಟಾಯಿತು? 2000 ರೂಪಾಯಿ ನಿಮ್ಗೊಂದು ಗಿಡಕ್ಕೆ. ತೂಕನೇ ಬೇಡ, ಲೋಯೆಸ್ಟ್ ರೇಟ್ ಬಿಡೋಣ, ಆಕಾಶಕ್ಕೆ ಏಣಿ ಹಾಕೋದೇ ಬೇಡ. ಲೋಯೆಸ್ಟ್ ಕಮ್ಮಿ ಕಮ್ಮಿ ಲೆಕ್ಕ ಹಾಕಿದ್ರು ನಮಗೆ ಇದು ಒಂದು ವರದಾನ ಆಗುತ್ತಲ್ಲ ಸರ್. ಆಮೇಲೆ ಎಂಥ ಒಳ್ಳೆ ಒಂದು ರುಚಿಕರವಾದ ಆರೋಗ್ಯಕರವಾದ ಹಣ್ಣು ನಮ್ಮ ದೇಶಕ್ಕೆ ಕೊಡುಗೆ ಕೊಟ್ಟಂಗಾಯ್ತಲ್ಲ ಸರ್. ಒಂದು 510 ಗ್ರಾಮ್ ಇದೆ, ಒಂದು 600 ಗ್ರಾಮ್ ಇದೆ, ಇನ್ನೊಂದು 560 ಗ್ರಾಮ್ ಇದೆ. ಸರಾಸರಿ ಒಂದು 500ರಿಂದ 600 ಗ್ರಾಮ್ ಬರುತ್ತೆ ಅಂತ ನಾವು ಅನ್ಕೋಬೋದು ಸ್ನೇಹಿತರೆ. 80 ಗ್ರಾಮ್, 500 ಗ್ರಾಮಲ್ಲಿ 80 ಗ್ರಾಮ್ ಅಂದರೆ ನಿಮಗೆ ಆಲ್ಮೋಸ್ಟು 160, 16% ನಿಮಗೆ ಬೀಜಕ್ಕೆ ಹೋಯ್ತು. ಇವನ್ ಡಾಕ್ಟರ್ಸು ಎಲ್ಲರೂ ಹೇಳ್ತಾರೆ ಬಟರ್ ಫ್ರೂಟ್ ನೀವು ಕನ್ಸ್ಯೂಮ್ ಮಾಡಿ ಅಂತ. ಆಮೇಲೆ ಇವತ್ತು ಯಂಗ್ಸ್ಟರ್ಸ್ ಇದ್ದಾರಲ್ಲ ಸ್ನೇಹಿತರೆ, ಯಂಗ್ಸ್ಟರ್ಸ್ ಎಲ್ಲರೂ ಯೂಸ್ ಮಾಡ್ತಾರೆ. ಎಲ್ಲ ರೀತಿ ಪದಾರ್ಥಗಳಲ್ಲಿ, ಜ್ಯೂಸಲ್ಲಿ, ಸ್ಮೂತಿನಲ್ಲಿ, ಐಸ್ ಕ್ರೀಮಲ್ಲಿ ಎಲ್ಲದರಲ್ಲೂ ನಿಮಗೆ ಇವತ್ತು ಬಟರ್ ಫ್ರೂಟ್ ಇದ್ದೇ ಇದೆ. ಅದರಿಂದ ನಾವೇನು ಹೇಳೋದು, ಮಾಡ್ತೀರಾ ಮಾಡಿ, ಒಳ್ಳೆ ವೆರೈಟಿ ಮಾಡಿ, ಕಂಡಿಡ್ಕೊಳ್ಳಿ. ಯಾವತ್ತು ರೀಸೆಂಟಾಗಿ ಯಾವುದು ಒಳ್ಳೆ ವೆರೈಟಿ ಬಂದಿದೆ, ಆಮೇಲೆ ಎಲ್ಲಿ ಅಡಾಪ್ಟಬಿಲಿಟಿ ಇದೆ, ಯಾವುದು ನಿಮಗೆ ಫ್ರೂಟ್ ಕ್ವಾಲಿಟಿ ಚೆನ್ನಾಗಿದೆ, ಯಾವುದು ವ್ಯಾಲ್ಯೂ ಅಡಿಷನ್ ಮಾಡ್ಬೋದು, ಯಾವುದು ಪೌಡರ್ ಮಾಡೋಕ್ಕೆ ಸೂಕ್ತ ಆಗುತ್ತೆ, ಕೀಪಿಂಗ್ ಕ್ವಾಲಿಟಿ ಯಾವ್ದು ಜಾಸ್ತಿ ಇದೆ, ಪಲ್ಪ್ ಕಂಟೆಂಟ್ ಯಾವ್ದ್ರಲ್ಲಿ ಜಾಸ್ತಿ ಬರುತ್ತೆ, ಬೀಜ ಸಣ್ಣದಿರಬೇಕು, ಒಳಗಡೆ ಪಲ್ಪ್ ಜಾಸ್ತಿ ಇರಬೇಕು, ಈ ಥರ ನೀವು ಯೋಚನೆ ಮಾಡಿ ಒಂದು ವೆರೈಟಿ ಮಾಡೋದು ಒಳ್ಳೇದು. ಬಟರ್ ಫ್ರೂಟ್ ಇದೆಯಲ್ಲ, ಇನಿಷಿಯಲ್ ಆಗಿ ಹೈಯರ್ ಎಲಿವೇಶನ್ ಏರಿಯಾದಲ್ಲಿ ಬೆಳೆಯೋರು, ಕೊಡೈಕೆನಾಲಲ್ಲಿ ಬೆಳೆಯೋರು, ಚಿಕ್ಕಮಗಳೂರಲ್ಲಿ ಸ್ವಲ್ಪ ಕ್ರಾಪ್ ಇತ್ತು, ಮಡಿಕೇರಿಯಲ್ಲಿ ಕ್ರಾಪ್ ಇತ್ತು, ಬೆಂಗಳೂರು ಸುತ್ತಮುತ್ತ ಸುಮಾರಿತ್ತು, ಬೆಂಗಳೂರು ಸಿಟಿನಲ್ಲೇ ಸುಮಾರು ಇದೆ ನಿಮಗೆ. ಕಾಕ್ಸ್ಟೌನು, ಕೂಕ್ಸ್ಟೌನು, ಈವನ್ CBI office ಎದುರುಗಡೆ ಹೆಬ್ಬಾಳ್ ರೋಡಲ್ಲಿದೆ. ಬಟ್ ಈಗೇನಾಗಿದೆ ಅಂದರೆ ಬಟರ್ ಫ್ರೂಟ್ನ ಎಲ್ಲ ಕಡೆ ಟ್ರೈ ಮಾಡ್ತಿದ್ದಾರೆ, ಎಲ್ಲ ಕಡೆ ಟ್ರೈ ಮಾಡಿ ಕೆಲವರು ಡ್ರೈಲ್ಯಾಂಡಲ್ಲಿ ಮಾಡ್ತಿದ್ದಾರೆ, ಕೆಲವರು ಕೋಸ್ಟಲ್ ಏರಿಯಾದಲ್ಲಿ ಮಾಡ್ತಿದ್ದಾರೆ, ಕೆಲವರು ಮಲೆನಾಡಲ್ಲಿ ಮಾಡ್ತಿದ್ದಾರೆ. ಸೊ ಅದಕ್ಕೆ ನಾವೇನು ಹೇಳೋದು, ಒಂದು ಅಡಾಪ್ಟಬಲ್ ಕ್ರಾಪ್ ಬೇಕು ನಮಗೆ. ಅದಕ್ಕೆ ಇದೊಂದು ಅಡಾಪ್ಟಬಲ್ ಕ್ರಾಪ್ ಅಂತ ಒಂದು sweet VR sweet first, VR sweet one ಅಂತ ಇದೆ. ಅದನ್ನು ಸ್ವಲ್ಪ ಹಾಕಿ ನೋಡಿ, ನಿಮ್ಮಲ್ಲಿ ಸ್ವಲ್ಪ ಹಾಕಿ ನೋಡಿ, ಆಮೇಲೆ ಅದ್ರ ಯಾವ ಥರ ಅಡಾಪ್ಟ್ ಆಗುತ್ತೆ ಅಂತ ನೋಡಿ, ಪರ್ಫಾರ್ಮೆನ್ಸ್ ನೋಡಿ, ಆಮೇಲೆ ನೀವು ಮುಂದುವರಿರಿ. ಯಾಕೆಂದರೆ ಇದು ಪಾಂಗವ್ರು ಹೇಳೋ ಪ್ರಕಾರ ಎಲ್ಲ ಕಡೆ ಅಡಾಪ್ಟಬಲ್ ಆಗಂಥ ಕ್ರಾಪ್ ಇದು. ನಿಮಗೆ ಸಿ ಲೆವೆಲಲ್ಲಿ ಹಾಕಿದರೆ ಉಂಗ್ತಾವಂತ ವಿಯೆಟ್ನಾಮಲ್ಲಿ ಹೈಯರ್ ಎಲಿವೇಶನ್ ದಲಾತಲ್ಲಿ ಹಾಕಿಸ್ತಿದ್ದಾರೆ, ಈಗ ಡಕ್ಲಾಕಲ್ಲಿ ಹಾಕಿಸ್ತಿದ್ದಾರೆ ನೋಡಿ. ಬಟರ್ ಫ್ರೂಟ್ ಅಂತ ಏನಿದೆ, ಇದು ತುಂಬ ಹಾರ್ಡಿ ಕ್ರಾಪ್ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ತುಂಬ ಸಸೆಪ್ಟಬಲ್ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಸ್ವಲ್ಪ ಮ್ಯಾನೇಜ್ಮೆಂಟ್ ಮಾಡಬೇಕು. ವಾಟರ್ ಮ್ಯಾನೇಜ್ಮೆಂಟು ಓವರ್ ಇರಿಗೇಷನ್ ಆಗಬಾರ್ದು, ಡ್ರೈನೇಜ್ ಚೆನ್ನಾಗಿರಬೇಕು, ಫೈಟ್ ಆಫ್ ಥರ ಫಂಗಸ್ ಯಾವುದು ಅಟ್ಯಾಕ್ ಆಗದೆ ನೋಡಬೇಕು, ಸ್ವಲ್ಪ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಬೇಕು. ಈ ಥರ ಮಿನಿಮಮ್ ಮೇಂಟೆನೆನ್ಸ್ ಏನಿದೆ ಪೀರಿಯಾಡಿಕಲ್ ಮೇಂಟೆನೆನ್ಸ್ ಮಾಡಿ, ಇರಿಗೇಷನ್ ಪ್ರಾಪರ್ ಇರಿಗೇಷನ್ನು, ಒಳ್ಳೆ ಡ್ರೈನೇಜ್ ಸಿಸ್ಟಮ್ ಮೇಂಟೈನ್ ಮಾಡಿ, ಒಳ್ಳೆ ಸಾಯಿಲು, ಒಳ್ಳೆ ಆರ್ಗ್ಯಾನಿಕ್ ನ್ಯೂಟ್ರಿಯೆಂಟ್ಸ್ ಹಾಕಿ ಮಾಡಿದ್ರೆ ಸಕ್ಸಸ್ ಆಗ್ತೀರ ಸ್ನೇಹಿತರೆ ನೀವು. ಈ ಬಟರ್ ಫ್ರೂಟ್ ಅನ್ನೋ ಏನೊಂದು ಇವತ್ತಿನ ನನ್ನ ಪ್ರಕಾರ ಇದು ಫ್ಯೂಚರ್ ಕ್ರಾಪ್, ಇದು ಫ್ಯೂಚರ್ ಫ್ರೂಟ್, ಇದು ಬಟರ್ ಫ್ರೂಟು. ಯಾಕೆಂದರೆ ಎಲ್ಲ ಕಡೆನೂ ನಿಮಗೆ ಯಾವಾಗ ಕಡೆ ಅವಾಗ ಕಡೆ ಸ್ಮೂತಿ, ಆಮೇಲೆ ಎಲ್ಲ ಟೋಸ್ಟ್ ಗೀಸ್ಟ್ ಎಲ್ಲದಕ್ಕೂ ಯೂಸ್ ಮಾಡ್ತಿದ್ದಾರೆ ಇಂಡಿಯಾದಲ್ಲಿ. ಈಗ ತುಂಬ ನಿಮಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ. ನಿಮಗೆ ಒಳಗಡೆ ನಿಮಗೆ ಏನು ಅದು ವೇವ್ ಲೆಂತ್ ಇದೆ ಯಾರಿಗೂ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಅದಕ್ಕೆ ನಾವೇನು ಹೇಳೋದು, ನಾವು ಹಿಂದೆ ಬಿಡಬಾರ್ದು. ಸ್ವಲ್ಪ ಸ್ವಲ್ಪ ಏರಿಯಾ ಮಾಡ್ಕೊಂಡೋಗಿ ಅದಕ್ಕೆ ಒಳ್ಳೆ ವೆರೈಟಿ ಸೆಲೆಕ್ಷನ್ ಮಾಡಿ ಅಷ್ಟೇ, ಅದು ಇಂಪಾರ್ಟೆಂಟ್ ನಮಗೆ. 2.5 ವರ್ಷಕ್ಕೆ ನಿಮ್ಗೆ ಎಷ್ಟು ಬ್ಯೂಟಿಫುಲ್ ಗ್ರೋತ್ ಬಂದಿದೆ, ದೊಡ್ಡ ಮರ ಆಗಿ ನಿಂತಿದೆ ಅದು. ಅವ್ನು ಮ್ಯಾನೇಜ್ಮೆಂಟ್ ಅಷ್ಟು ಚೆನ್ನಾಗಿ ಮಾಡಿದ್ದಾನೆ. ಇಲ್ಲಿ ಎಲ್ಲ ಮೈಕ್ರೋ ಸ್ಪ್ರಿಂಕ್ಲರ್ ಅಳವಡಿಸ್ಕೊಂಡಿದ್ದಾನೆ, ಆರ್ಗ್ಯಾನಿಕ್ ಮೆನ್ಯೂರ್ ಅಪ್ಲೈ ಮಾಡ್ತಾನೆ, ಯಾವುದೇ ರೀತಿಯಲ್ಲಿ ಮ್ಯಾನೇಜ್ಮೆಂಟಲ್ಲಿ ಕೊರತೆ ಮಾಡಲ್ಲ. ಹಾಗಾಗಿ ಅವನು ಆ ಕ್ರಿಯೇಟಿವಿಟಿ, ಆ ಇನ್ನೋವೇಷನ್ ಇದೆಯಲ್ಲ, ಅವನು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು. ನೋಡಿ, ಅವರು ವೆರೈಟಿ ಅಪ್ಗ್ರೇಡ್ ಮಾಡ್ತಾ ಹೋಗಿದ್ದಾರೆ. ಬುಚ್ 7 ಹಾಕಿದ್ದಾರೆ, 034 ಹಾಕಿದ್ದಾರೆ. ನೆಕ್ಸ್ಟು ಇನ್ನೊಂದು ಹೊಸ ವೆರೈಟಿ ಸಿಗ್ತಾ ಹೋದ್ರು ನೋಡ್ಕೊಂಬಂದು ಇಮಿಡಿಯೇಟ್ ಹಾಕಿದ್ದಾರೆ. ನೋಡಿ ನೋಡಿ ಏನು ಇಷ್ಟು ಚೆನ್ನಾಗಿದೆ ಅಂತ ಕೇಳಿದೆ. ಅವ್ರು ಏನು ಹೇಳ್ತಾರೆ, ಇಲ್ಲಿ 90% ಆರ್ಗ್ಯಾನಿಕ್ ಮೆನ್ಯೂರ್ ಏನಂದರೆ ತುಂಬ ಯೂಸ್ ಮಾಡ್ತಾರೆ ಸರ್. ಈ ವಿಯೆಟ್ನಾಮಲ್ಲಿ ಏನೋ ಗೊತ್ತಿಲ್ಲ, ಆರ್ಗ್ಯಾನಿಕ್ ಮೆನ್ಯೂರ್ನ ತುಂಬ ಯೂಸ್ ಮಾಡ್ತಾರೆ. ಈ ಆರ್ಗ್ಯಾನಿಕ್ ಮೆನ್ಯೂರ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಒಂದು ಡಿಸೀಸ್ ರೆಸಿಸ್ಟೆನ್ಸ್ ಬರುತ್ತೆ, ಗಿಡ ಚೆನ್ನಾಗಿ ಬೆಳೆಯುತ್ತೆ, ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ. ಹಾಗಾಗಿ ಇವ್ರು ಏನು ಮಾಡಿದ್ದಾರೆ, ಆರ್ಗ್ಯಾನಿಕ್ ಮೆನ್ಯೂರ್ ಯೂಸ್ ಮಾಡಿ ಹೊಸ ಕಲ್ಟಿವೇಷನ್ ಟೆಕ್ನಾಲಜಿ, ಇರಿಗೇಷನ್ ಸಿಸ್ಟಮ್ ಇರ್ಬೋದು, ಪೆಸ್ಟಿಸೈಡ್ ಮ್ಯಾನೇಜ್ಮೆಂಟ್ ಇರ್ಬೋದು, ಫಂಗಲ್ ಮ್ಯಾನೇಜ್ಮೆಂಟ್ ಇರ್ಬೋದು, ಪ್ಲಾಂಟ್ ಪ್ರೊಡಕ್ಷನ್ ಕೆಮಿಕಲ್ಸ್ ಏನೇ ಇದ್ರು ಅದನ್ನೆಲ್ಲ ಕರೆಕ್ಟಾಗಿ ಯೂಸ್ ಮಾಡಿ ಆರೋಗ್ಯಕರವಾಗಿ ಬೆಳೆಸಿ ಎಲ್ಲ ಥರ ವೆರೈಟಿನ ಅವರು ಟ್ರೈ ಮಾಡ್ತಾ ಇದ್ದಾರೆ. ಅದು ಭಾರಿ ಇಂಪಾರ್ಟೆಂಟ್ ನಮಗೆ. ನೋಡಿ, ಬಟರ್ ಫ್ರೂಟು ದ್ರಾಕ್ಷಿ ಗೊಂಚಲು ಬಿಟ್ಟಂಗೆ ಬಿಟ್ಟಿದೆ. ಈ ದ್ರಾಕ್ಷಿ ಗೊಂಚಲ ಅಥವಾ ಯಾವ್ದೋ ನಿಂಬೆಹಣ್ಣಿನ ಗೊಂಚಲ ಗೊತ್ತಾಗ್ತಿಲ್ಲ. ನೋಡಿದ್ರೆ ಹತ್ರ ಹತ್ರ ಬಂದು ನೋಡಿದ್ರೆ ಬಟರ್ ಫ್ರೂಟು ಸ್ನೇಹಿತರೆ ಎಷ್ಟು ಚೆನ್ನಾಗಿ ಇಳುವರಿ ಬಿಟ್ಟಿದೆ ನೋಡಿ. ಎಷ್ಟು ಆ ಪಾಲಿನೇಷನ್ ಹೆಂಗಾಗಿರ್ಬೇಕು, ಫ್ರೂಟ್ ಪ್ರೊಡಕ್ಷನ್ ಯಾವ ಥರ ಆಗಿದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಇದು ನೋಡಿ. ಇಲ್ಲಿ ಬಿಟ್ಟರೆ ನೆಲಕ್ಕೆ ಬೀಳ್ತಾ ಇದೆ ಇದು. ಆ್ಯಕ್ಚುಲಿ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಎತ್ತಿಟ್ಟಿರೋದು ನೋಡಿ. ರೆಂಬೆ ಭಾರ, ಹಣ್ಣಿನ ಭಾರಕ್ಕೆ ರೆಂಬೆ ಪೂರ್ತಿ ಕೆಳಗೆ ಬಂದಿದೆ. ಅಯ್ಯೋ ದೇವರೇ, ಭಾರಿ ಚೆನ್ನಾಗಿ ಬೆಳೆದಿದೆ ರೈತ ಮಾತ್ರ ಇವನು. ನೋಡಿ, ಅವ್ರು ಏನು ಹೇಳ್ತಾರೆ, ಈ ಒಂದು VR sweet 1 butterfruit ಏನಿದೆ, ಇದು ಸ್ವಲ್ಪ ಸಮುದ್ರ ಮಟ್ಟದಲ್ಲೂ ಬೆಳೀಬೋದು, ಉಂಗ್ತಾವ್ ಅಂತ ಒಂದು ಜಾಗದ ಅಲ್ಲೂ ಬೆಳೀಬೋದು, ಹೈಲ್ಯಾಂಡಲ್ಲೂ ಬೆಳೀಬೋದು. ಆದ್ರೆ ಅವರೊಂದು ಹೇಳ್ತಾರೆ, ನೀವು ಲೋ ಲ್ಯಾಂಡಲ್ಲಿ ಅಥವಾ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಇರೋ ಕಡೆ ಬೆಳೆದಾಗ ಕ್ವಾಲಿಟಿ ಸ್ವಲ್ಪ, ಈಲ್ಡ್ ಸ್ವಲ್ಪ ಕಮ್ಮಿ ಇರುತ್ತೆ. ಅದೇ ನೀವು ಹೈಯರ್ ಎಲಿವೇಶನ್ ಬೆಳೆದಾಗ ಕ್ವಾಲಿಟಿ ಚೆನ್ನಾಗಿರುತ್ತೆ, ಆದರೆ ಸ್ವೀಟ್ನೆಸ್ ಏನಿದೆ, ಸ್ವೀಟ್ನೆಸ್ ಒಂದೇ ಇರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇದ್ರ ಸ್ಕಿನ್ ಇದೆಯಲ್ಲ, ಸ್ಕಿನ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಥಿಕ್ ಇದೆ, ಆಮೇಲೆ ಕೀಪಿಂಗ್ ಕ್ವಾಲಿಟಿ ಇದೆ. ಅದು ಡಾರ್ಕ್ ಪರ್ಪಲ್ ಕಲರ್ ಬರುತ್ತೆ, ಅದು ಡಾರ್ಕ್ ಪರ್ಪಲ್ ಕಲರು. ಆಮೇಲೆ ಒಳಗಡೆ ಪಲ್ಪ್ ಬಗ್ಗೆ ಹೇಳ್ತಾರೆ, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. Yellow colour, dark yellow colour ಬರುತ್ತೆ. ಆ್ಯಕ್ಚುಲಿ ನೋಡಿ, ನಮಗೆ ಏನು ಬೇಕಾಗಿದೆ ಅಂದರೆ, ಕೆಲವು ಆ್ಯಸ್ ಇದೆ ನಿಮಗೆ ಹೈಯರ್ ಎಲಿವೇಶನ್ ಚೆನ್ನಾಗಿ ಬರುತ್ತೆ. ಆಮೇಲೆ ಕೆಲವು ಪಿಂಕಲ್ಟನ್ ಇದೆ, ರೀಡ್ ಇದೆ, ಅದೆಲ್ಲ ನಿಮಗೆ ಡ್ರೈ ಲ್ಯಾಂಡಿಗೆ ಚೆನ್ನಾಗಿ ಬರುತ್ತೆ. ಆದರೆ ಸ್ನೇಹಿತರೆ, ನಿಮಗೆ ಇದು ಎಲ್ಲ ಕಡೆ ಅಡಾಪ್ಟಬಲ್ ಆಗೋಂಥ ಇದು ಒಂದು ಇದು. ಆಮೇಲೆ ರೀಡು, ಆಮೇಲೆ ಆ್ಯಸು, ಆಮೇಲೆ ಪಿಂಕಲ್ಟನ್ನು ಈಗ ವಿಯೆಟ್ನಾಮಲ್ಲಿ ಅಷ್ಟು ಪ್ರಚಲಿತದಲ್ಲಿಲ್ಲ. 034 ಬೂತ್ 7 ಮಾತ್ರ ಪ್ರಚಲಿತ ಇದೆ. Correct you told Only 034 and booth 7.
Yeah. Yes.
It is predominantly growing in Vietnam, correct?
Yeah.
V first is the best in the future.
Yes.
Okay, you are tomorrow you are giving the fruit, correct?
Yeah, correct.
Okay.
Yeah.
Future butterfruit ಅಂದರೆ ಇವತ್ತು VR sweet 1 ಭಾರಿ ಪ್ರಾಮಿಸಿಂಗ್ ಇದೆ ಅಂತ ಹೇಳ್ತಾರೆ. ನಾಳೆ ಸ್ವಲ್ಪ ಸ್ಯಾಂಪಲ್ ತರಿಸಿ ನಮಗೆ ಕೊಡ್ತಿದ್ದಾರೆ, ಅದನ್ನ ಅನಲೈಸ್ ಮಾಡೋ ಹೇಳ್ತೀವಿ ಸ್ನೇಹಿತರೆ. ಅಖಿಲೇಶ್, ಇನ್ನೊಂದು ಭಾರಿ ಮಜಾ ತೋರಿಸಿ ನೋಡು. ಈರುಳ್ಳಿ ಸಿಪ್ಪೆಗಿನ್ನ ತೆಳು ಮರ ಇದು. ನೋಡಿಲಿ, ಇಲ್ಲಿ ನೋಡಿಲಿ, ಎಷ್ಟು ಮೈಕ್ರಾನ್ ಥಿಕ್ನೆಸ್ ಇದೆ ಅಂತ ನೋಡ್ಬೇಕಿಲ್ಲ. ನೋಡಿಲಿ, ಲೆಸ್ ದ್ಯಾನ್ 1%. ಫ್ರೂಟ್ ವೆಯ್ಟಿಗೆ ಕಂಪೇರ್ ಮಾಡಿ ಲೆಸ್ ದ್ಯಾನ್ 1%. ಕರೆಕ್ಟಾಗಿ ಬಿಸಿ ನೀರಲ್ಲಿ ಏನಾದ್ರು ತೊಳೆದು ಬಿಟ್ರೆ ಸಿಪ್ಪೆನೇ ಹೋಗ್ಬಿಡುತ್ತೆ ಏನೋ ಗೊತ್ತಿಲ್ಲ. ಚೆನ್ನಾಗಿ ಏನಾದ್ರು ಉಜ್ಜಿಬಿಟ್ರೆ ಸಿಪ್ಪೆನೇ ಹೋಗಿ ಬರೀ ಹಣ್ಣು ಉಳಿಯುತ್ತೆ ಏನೋ ಗೊತ್ತಿಲ್ಲ. ನೋಡಿ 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 ಎಷ್ಟು. ಬಟ್ ಇಷ್ಟಿದ್ರು ನಿಮಗೆ ಸ್ಕಿನ್ ಸ್ಟ್ರಾಂಗ್ ಇದೆ, ಸ್ಕಿನ್ ನಿಮಗೆ ಫ್ರಜೈಲ್ ಇಲ್ಲ. ನೋಡಿ, ಹಿಂಗಂದ ತಕ್ಷಣ ಸ್ಕಿನ್ ಈಚೆ ಬರ್ತಾ ಇಲ್ಲ. ಇಷ್ಟು ತೆಳು ಸಿಪ್ಪೆ ಇದ್ರು ಇದ್ರದ್ದು ಎಲಾಸ್ಟಿಸಿಟಿ, ಟೆನ್ಸೈಲ್ ಸ್ಟ್ರೆಂತ್ ತುಂಬ ಇದೆ ಸ್ನೇಹಿತರೆ. ಒಂದು ಪ್ಲಾಸ್ಟಿಕ್ ಶೀಟ್ ಇದೆಯಲ್ಲ, ಒಂದು ಪ್ಲಾಸ್ಟಿಕ್ ಶೀಟ್ ಥರ ಇದೆ. ಸೊ ಹಾಗಾಗಿ ಇದು ಮೆದುವಾದರೂ ಸಹ, ಪರಿಪಕ್ವವಾದರೂ ಸಹ ನಿಮಗೆ ಕೀಪಿಂಗ್ ಕ್ವಾಲಿಟಿ ಇದೆ. ಇದು ಕೀಪಿಂಗ್ ಕ್ವಾಲಿಟಿ ನನ್ನ ಪ್ರಕಾರ ಈವನ್ ಇದು ಪರಿಪಕ್ವವಾದರೂ ಸಹ, ಮೆದುವಾದರೂ ಸಹ ಹಾಳಾಗಲ್ಲ, ಹಣ್ಣು ಹಾಳಾಗಲ್ಲ. ಇದು ಸ್ವಲ್ಪ ಮೆದು ಅನಿಸುತ್ತೆ, ಹಣ್ಣು ಹಾಳಾಗಲ್ಲ. ಈಗ ಆಸಿ ಕಂಪೇರ್ ಮಾಡಿದ್ರೆ ಕೀಪಿಂಗ್ ಕ್ವಾಲಿಟಿ ಕಮ್ಮಿ ಅನಿಸುತ್ತೆ, ಆದರೂ ಸಹ ಹಣ್ಣು ಹಾಳಾಗಲ್ಲ ಸ್ನೇಹಿತರೆ. ಪ್ರೊಸೆಸಿಂಗಿಗೆ, ಆಯಿಲ್ ಎಕ್ಸ್ಟ್ರಾಕ್ಷನ್ಗೆ ನಿಮಗೆ ತುಂಬ ಒಳ್ಳೇದಿದೆ ಬಿಡಿ ಇದು. ಸ್ನೇಹಿತರೆ ನೋಡಿ, ಇದರಲ್ಲಿ ಭಾರಿ ಬೈ ಪ್ರಾಡಕ್ಟ್ಸ್ ಇದೆ ಬಟರ್ ಫ್ರೂಟಲ್ಲಿ. ಬಟರ್ ಫ್ರೂಟ್ ಬೀಜದಿಂದ ಪುಡಿ ಮಾಡಿ ಏನೋ ಮಾಡ್ತಾರೆ, ಆಮೇಲೆ ಇದನ್ನ ಪಲ್ಪ್ ಡ್ರೈ ಮಾಡ್ತಾರೆ, ಆಮೇಲೆ ಪಲ್ಪ್ ಸ್ಕ್ವಾಶ್ ಥರ ಮಾಡಿರ್ತಾರೆ. ಅಂದರೆ ಸ್ನೇಹಿತರೆ, ಈ ಒಂದು ಬಟರ್ ಫ್ರೂಟ್ ಇದೆಯಲ್ಲ, ಈ ಒಂದು ವೆರೈಟಿನಲ್ಲಿ ಇರೋವಂಥ ಒಂದು ಆಯಿಲ್ ಇದೆಯಲ್ಲ, ನೀವು ಕಣ್ಣಿಂದ ನೋಡ್ಬೋದು. ಇದ್ರ ಆಯಿಲು ಕೈಗೆ ಹಾಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ಬೆಣ್ಣೆ ಬೆಣ್ಣೆ ಥರ ಇದೆ ಅದು ಆಯಿಲು. ಸರ್, ಇದು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಬೇಕು ಸರ್. ಯಾರು ಸ್ಟಾರ್ಟಪ್ ಮಾಡ್ತೀರಾ ಯಂಗ್ಸ್ಟರ್ಸ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ ನಿಮಗೆ, ಟೆಕ್ನಾಲಜಿ ಹೇಳ್ತೀವಿ ನಿಮಗೆ. ನೋಡಿ ಸರ್, ಆಯಿಲ್ ತೆಗೆದು ಮಾಡೋರು ಎಂಥ ವರದಾನ ಸರ್ ವೆರೈಟಿ ಇದು. ಇಷ್ಟು ವೆರೈಟಿ ತಿಂದಿದ್ದೀನಿ ಅಖಿಲೇಶ್, ಈ ಥರದ್ದು ನಿಜವಾಗ್ಲೂ ನನಗೆ ತಿಂದಿಲ್ಲ. ಇದನ್ನು ನಾವು ಬೆಳಿಲೇಬೇಕು, ಉಪಯೋಗಿಸ್ಲೇಬೇಕು, ತಿನ್ನಲೇಬೇಕು. ನಾನು ವಿಯೆಟ್ನಾಂ ಫ್ರೆಂಡ್ ಪಾಂಗಿಗೆ ಡಬಲ್ thanks, triple thanks. ಅವನಿಗೆ ಎಷ್ಟು thanks ಹೇಳಿದ್ರು ಸಾಕಲ್ಲ. ಯಾಕೆಂದರೆ ಒಂದು ಒಳ್ಳೆ ವೆರೈಟಿ ನಮಗೆ ಪರ್ಚೇಸ್ ಇದ್ದಾನೆ ಸರ್. ಸರ್, ಇದು ನಾನು ನಿಮಗೆ ಏನೇ ಹೇಳಿದ್ರಿ ಸರ್ ನಿಮಗೆ ಗೊತ್ತಾಗಲ್ಲ, ನೀವು ತಿನ್ನಲೇಬೇಕು, ತಿಂದರೆ ಮಾತ್ರ ಗೊತ್ತಾಗತ್ತೆ ನಿಮಗೆ. ನಾನು ಏನೇ ಹೇಳಿದ್ರು ನಿಮಗೆ ಆ ಅನುಭವ ಬರೋಕ್ಕೆ ಸಾಧ್ಯನೇ ಇಲ್ಲ ಸರ್. ಯಾಕೆಂದರೆ ಇದು ವಿಭಿನ್ನವಾಗಿದೆ.